ತುಂಬ ಕತ್ಲೆ ಮನೇಲಿ ಇದ್ಕೊಂಡು ಅವತ್ತಿಂದ ಕಷ್ಟ ಅನುಭವಿಸ್ತಿದ್ವಿ. ಇವತ್ತು ಶಿವಶಂಕರ್ ಅಣ್ಣನಿಂದ ನಿಜವಾಗ್ಲೂ ಬೆಳಕು ಬಂದಿದ್ದು ತುಂಬ ಖುಷಿ ಆಯಿತು.
ಕತ್ತಲು ತುಂಬಿದ್ದ ಮನೆಗೆ ಬೆಳಕಿನ ಚೈತನ್ಯವನ್ನು ನೀಡಿದ ಕರ್ನಾಟಕ ಜೈಭೀಮ್ ಚಳುವಳಿ. ಸ್ವಂತ ಖರ್ಚಿನಲ್ಲಿಯೇ ಬಡವರಿಗೆ ಸಹಾಯ ಮಾಡಿ ಮಾನವೀಯತೆ ಮೆರೆದ ಕರ್ನಾಟಕ ಜೈಭೀಮ್ ಚಳುವಳಿ.
ಅವ್ರ ಋಣ ನಿಜವಾಗ್ಲೂ ರಕ್ತ ಹಂಚ್ಕೊಂಡು ಹುಟ್ಟೋರು ನಮ್ಗೆ ಕಷ್ಟ ಸುಖಕ್ಕೆ ಆಗಲಿಲ್ಲ, ಗುರ್ತಿಲ್ಲ, ಪರಿಚಯ ಇಲ್ಲ ಅಂಥವ್ರು ನಮಗೆ ಸಹಾಯ ಮಾಡಿದ್ದಾರೆ ಅಂದರೆ ಎಷ್ಟು thanks ಹೇಳಿದ್ರು ಪರವಾಗಿಲ್ಲ, ಸಾಲದೇ ಇಲ್ಲ ನಿಜವಾಗ್ಲೂ.
ಕತ್ತಲಿನಿಂದ ಬೆಳಕಿನೆಡೆಗೆ, ಇದು ಕರ್ನಾಟಕ ಜೈಭೀಮ್ ಚಳುವಳಿಯ ಹೊಸ ಅಧ್ಯಾಯ. ಬಡವರ ಕಣ್ಣೀರು ಒರೆಸುತ್ತಿರುವ ಕರ್ನಾಟಕ ಜೈಭೀಮ್ ಚಳುವಳಿ.
ಎರಡು ವರ್ಷದಿಂದ ನಾನು ಕರೆಂಟ್ ತೊಗೊಳಕ್ಕೆ ಏನೂ ಆಗ್ತಿಲ್ಲ, ಇಂಥವರೆಗೂ ಸಾಧನೆ ಮಾಡಿ ಏನು ಮಾಡೋಕ್ಕಾಗ್ತಿರ್ಲಿಲ್ಲ ಕರೆಂಟ್ ವಿಷಯದಲ್ಲಿ. ನಾನು ಕರ್ನಾಟಕ ಜೈ ಭೀಮ್ ಚಳವಳಿಗೆ ಸಂಘಟನೆಗೆ ಸ್ಪಂದಿಸಿದೆ.
ಲೆಕ್ಕವಿಲ್ಲದಷ್ಟು ಮಕ್ಕಳಿಗೆ ನೋಟ್ಬುಕ್ಸ್ ವಿತರಣೆ, ಅನಾಥಾಶ್ರಮಗಳಿಗೆ ಸಹಾಯ, ಅದರ ಜೊತೆಯಲ್ಲಿ ಬಡವರಿಗೆ ಬೆಳಕಿನ ಭಾಗ್ಯ ಕಲ್ಪಿಸಿ ಮಾದರಿಯಾದ ಕರ್ನಾಟಕ ಜೈಭೀಮ್ ಚಳುವಳಿ.
ಒಂದು ಕತ್ತಲ ಮನೆಗೆ ಬೆಳಕು ಕೊಡಬೇಕು ಅಂತ ನಾವು ಆಂದೋಲನ ಮಾಡಿದ್ದೀವಿ. ನಮಗೆಲ್ಲ ಖುಷಿ ಕೊಡೋ ವಿಚಾರ ಇವತ್ತು.
ಕರೆಂಟನ್ನು, ಗಾಳಿನ, ಮಳೆನ, ಸಿಡ್ಲು ಗುಡುಗನ್ನು ತಡೆಯೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಮ್ಮ ಕರ್ನಾಟಕ ಜೈ ಭೀಮ್ ಚಳುವಳಿನೂ ತಡೆಯೋಕ್ಕೆ ಸಾಧ್ಯನೇ ಇಲ್ಲ. ನಾವು ಮಾಡೇ ಮಾಡ್ತೀವಿ ಅನ್ನೋ ಒಂದು ಸೂಚನೆನ ಇವತ್ತು ನಾವು ಭರವಸೆನ ಕೊಡ್ತಾ ಇದ್ದೀವಿ ಕುಟುಂಬ.
ಸ್ನೇಹಿತರೆ, ಇಂದು ನಾವು ರಾತ್ರಿ ಸುಮಾರು ಹನ್ನೊಂದು ಇಪ್ಪತ್ತೈದರ ಸಮಯದಲ್ಲಿ ನೆಲಮಂಗಲ ತಾಲೂಕು ಸೋಂಪುರ ಹೋಬಳಿ ದಾಸನಹಳ್ಳಿ ಗ್ರಾಮಕ್ಕೆ ಭೇಟಿ ಕೊಡ್ತಾ ಇದ್ದೀವಿ. ಇಲ್ಲಿ ಸರಿಸುಮಾರು ಎರಡು ವರ್ಷಗಳ ಸತತ ಎರಡು ವರ್ಷಗಳಿಂದ ಸತತವಾಗಿ ವಿದ್ಯುತ್ ವಂಚಿತರಾಗಿ ಕರೆಂಟ್ ಇಲ್ಲದೆ ಜೀವನ ಮಾಡ್ತಕ್ಕಂಥ ಒಂದು ಕುಟುಂಬಕ್ಕೆ ನಾವು ಭೇಟಿ ಕೊಡ್ತಾ ಇದ್ದೀವಿ. ಇಂತಹ ಒಂದು ಆಧುನಿಕ ವ್ಯವಸ್ಥೆಯಲ್ಲೂ ಕೂಡ ಒಂದು ಬೆಳಕನ್ನು ಪಡೆಯದೆ ವಂಚಿತರಾದಂಥ ಕುಟುಂಬಕ್ಕೆ ನಾವು ಭೇಟಿ ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ನೋಡಿ ಎಷ್ಟು ಕತ್ತಲಿಂದ ಈ ಒಂದು ಕುಟುಂಬ ಜೀವನ ಮಾಡ್ತಾ ಇದೆ. ಆ ಒಂದು ಕುಟುಂಬ ಭೇಟಿ ಕೊಟ್ಟು ಇವತ್ತು ಅವರ ಒಂದು ಸಮಸ್ಯೆನ ಬಗೆಹರಿಸೋಕೆ ಇವತ್ತು ಕರ್ನಾಟಕ ಜೈಭೀಮ್ ಚಳುವಳಿ ಅವ್ರ ಮನೆಗೆ ಭೇಟಿ ಕೊಡ್ತಾ ಇದೆ.
ಸ್ವಿಚ್ ಚೆಕ್ ಮಾಡಮ್ ಹೋಲಿ, ಸ್ವಿಚ್ ಚೆಕ್ ಮಾಡಮ್ ಹೋಲಿ.
ನಡೀತದಾ?
ಹಂಗ್ ಮಾಡಿ
ಕರೆಂಟ್ ಕಂಬದಿಂದ ಎಳಿಲೇ ಇಲ್ಲ.
ಹೊಡೀರಿ ಅಲ್ಲಿ, ಹಾಕ್ರಿ ಅಲ್ಲಿ, ಅಲ್ಲಿ ಎಳೀರಿ ಅಲ್ಲಿ,
ಯಾವಾಗ ಹೇಳಿದ್ರಿ ಅಣ್ಣ?
ಅಲ್ಲ ಅಲ್ಲಾಕ್ರಿ, ಅವ್ರಾಕ್ರಿ ಅವ್ರಾಕ್ರಿ, ಹಾಕ್ರಿ, ಅದು ಹಾಕ್ರಿ, ಅದಾಕ್ರಿ,
ಹಾಕ್ರಿ ಹಾಕ್ರಿ. ಏ ಇರಿ, ಹಾಕಮ್ಮ ಸಾಕು, ಆಚೆ ಸ್ವಿಚ್ ಹಾಕಮ್ಮ, ಆಚೆ ಸ್ವಿಚ್ ಹಾಕಮ್ಮ, ಹಾಕ್ ಹಾಕದ.
ಆಚೆ ಕಡೆ ಇದ್ದದು.
ಬಂತಾ ಸರ್ ಲೈನ್ ಎಲ್ಲ ಹಾಕಿರಿ ಸರ್ ನೀವು?
ತುಂಬಾ thanks ಅಣ್ಣ.
ಹಾಂ ಎಂತ ಹಿಂದೆ ಕಾರಿಂದ ಕ್ಯಾನ್ ಬೇಕಂತ
ಇದು ಸೋಲಾರ್ ಬಲ್ಪಾ, ಚಾರ್ಜಿಂಗ್ ಬಲ್ಪಾ?
ಪಕ್ಕ ಮನೆಯಿಂದ ಎಳ್ಕೊಂಡಿರೋದು.
ಚಾರ್ಜಿಂಗ್ ಬಲ್ಬ ವೈರ್ ಹಾಕಿ.
ಪಕ್ಕದ ಮನೆಯಿಂದ ಎಳ್ಕೊಂಡಿದೀವಮ್ಮ, ಆಯ್ತು.
ಲೈಟ್ ಅಷ್ಟು ಡಿಮ್ ಡಿಮ್ಮ.
ನಾನು ಸುಮಾರು ಎರಡು ವರ್ಷ ಆಯ್ತು ಮನೆಗೆ ಬಂದು.
ಹ್ಞೂ
ಎರಡು ವರ್ಷದಿಂದ ನಾನು ಕರೆಂಟ್ ತೊಗೊಳಕ್ಕೆ ಏನೂ ಆಗ್ತಿಲ್ಲ, ಇಂಥವರೆಗೂ ಸಾಧನೆ ಮಾಡಿ ಏನು ಮಾಡೋಕೆ ಆಗ್ತಿರಲಿಲ್ಲ ಕರೆಂಟ್ ವಿಷಯದಲ್ಲಿ.
ಹಾಂ.
ನಾನು ಕರ್ನಾಟಕ ಜೈಭೀಮ್ ಚಳವಳಿಗೆ ಸಂಘಟನೆಗೆ ಸ್ಪಂದಿಸಿದೆ. ನಮ್ಮ ಕರ್ನಾಟಕ ಜೈಭೀಮ್ ಚಳವಳಿಯಾದ ಅಧ್ಯಕ್ಷರಾದ ರಾಜ್ಯಾಧ್ಯಕ್ಷರಾದ ಶಿವಶಂಕರ್ ಸರ್ ಅವರಿಗೆ ಮಾಹಿತಿ ಹೇಳಿದೆ, ಮತ್ತು ಧ್ರುವರಾಜ್ ಸರ್ ಅವ್ರಿಗೆ ಉಪಾಧ್ಯಕ್ಷರಾದ ಅವ್ರಿಗೆ ಮಾಹಿತಿ ಹೇಳಿದೆ.
ಹ್ಞೂ ಹ್ಞೂ ಹ್ಞೂ
ಅಣ್ಣ, ನಮ್ಮ ಮನೆ ಪರಿಸ್ಥಿತಿ ಹಿಂಗಾಯ್ತಂತ.
ಹ್ಞೂ
ನನ್ನ ಹುಟ್ಟುಹಬ್ಬ ನಾನು ಯಾವತ್ತೂ ಮಾಡ್ಕೊಂಡಿರಲಿಲ್ಲ, ನಾನು ಬರ್ತಡೇ ಎಷ್ಟು ವರ್ಷಕ್ಕೆ.
ಹ್ಞೂ ಹ್ಞೂ
ಮತ್ತು ಅವರು ಒಂದು ಸತಿ ನಾನು ಹುಟ್ಟುಹಬ್ಬಕ್ಕೆ ಸ್ಟೇಟಸ್ಗೆ ಹಾಕ್ಬಿಟ್ಟಿದ್ರು ನಮ್ಮ ವೈಫು, ತಾವು ಧ್ರುವರಾಜ್ ಅನ್ನೋರೆ ಏನು ಅಶ್ವಥ್ ನಿನ್ನ ಬರ್ಡೇ ನಮಗೆ ಗೊತ್ತೇ ಅಲ್ವಲ್ಲಪ್ಪ ಹಂಗೆ ಅಂತ ಅಂತ ಇದು ಮಾಡಿರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಧ್ಯಕ್ಷ ಮತ್ತು ಶಿವಶಂಕರಣ್ಣ ಅವರು ಅಶ್ವಥ್ ನಿನ್ನ ಬರ್ಡೇ ಅಂತ ಏನಪ್ಪ ಅಂದರೆ ಅವತ್ತು ಒಂದನೇ ತಾರೀಕು ನನ್ನ ಬರ್ಡೇ ದಿನ ಜೂನ್ ಒಂದನೇ ತಾರೀಕು ಬಂದರು. ಇವತ್ತೆಲ್ಲ ಎಲ್ಲ ಸಂಘಟನೆ ಪದಾಧಿಕಾರಿ ನಮ್ಮ ಮನೆಗೆ ಬಂದರು, ಆಗಮಿಸ್ರು.
ಹ್ಞೂ
ಏನು ಅಶ್ವಥ್ ನಿಮ್ಮ ಮನೇಲಿ ಕರೆಂಟ್ ಇಲ್ಲ, ಪಕ್ಕದ ಮನೇಲಿ ಕರೆಂಟ್ ಐತೆ, ಯಾಕೆ ನಿನಗೆ ಈ ಸಮಸ್ಯೆ ಅಂತಂದರು.
ಹ್ಞೂ
ಏನೇನು ಅಬ್ಜೆಕ್ಷನ್ ಮಾಡ್ತಾರೆ ನನಗೂ ನಾನು ಸ್ವಲ್ಪ ಅಬ್ಜೆಕ್ಷನ್ ಇದೆ ಅಂತಂದೆ.
ಹ್ಞೂ
ಅವರು ಪಕ್ಕದ ಮನೆಯವರು ಅಬ್ಜೆಕ್ಷನ್ ಮಾಡ್ತೀವಿ ಅಂತಂದರು.
ಹ್ಞೂ
ಆಮೇಲೆ ಹತ್ರ ಶಿವಶಂಕರಣ್ಣರಿಂದಲೇ ಕಾಲ್ ಮಾಡಿ ಎ ಡಬ್ಲ್ಯೂನವ್ರಿಗೆ, ಸರ್ ಈ ಮನೇಲಿ ಒಂದು ಸ್ವಲ್ಪ ಸಮಸ್ಯೆ ಇದೆ ಕೆ ಇ ಬಿ ಡಿಪಾರ್ಟ್ಮೆಂಟ್ಗೆ, ಒಂಟಿ ಮನೆ ಐತೆ, ಹಿಂದೆಗಡೆ ಎಲ್ಲ ಕಾಡು ನೀಲಗಿರಿ ಇದೆ ನೀಲಗಿರಿ ಇದೆ ಸ್ವಲ್ಪ ಸಮಸ್ಯೆ ಸರಿ ತುಂಬ ಇದು ಬಡವರು ಹಂಗೆ ಅಂತ ಹೇಳಿ ಸ್ಪಂದಿಸಿರಲ್ಲಿ ಎ ಡಬ್ಲ್ಯೂ ಹತ್ರ ಹೋಗಿ ಮಾತಾಡಿರು.
ಹ್ಞೂ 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 ಹ್ಞೂ
ಮತ್ತು ಅವರು ಕರೆಂಟ್ ಕೊಡೋಕೆ ಈಗ ಸದ್ಯಕ್ಕೆ ತಾತ್ಕಾಲಿಕ ಇದು ಮಾಡೋಕೆ ಕಂಬ ಈಗ ಯಾವುದಿಲ್ಲ, ಲೈಟ್ ಬೇಕಾದ್ರೆ ಇದು ಮಾಡ್ಕೊಳ್ಳಿ ಟೆಂಪ್ರವರಿ ಅಂತ ಡಿಪಾರ್ಟ್ಮೆಂಟ್ನೆಲ್ಲ ಕರೆಸಿರು, ಪಿ ಡಿ ಒನ್ ಕರೆಸಿರು.
ಹ್ಞೂ ಹ್ಞೂ
ಪಿ ಡಿ ಒನ್ ಅಷ್ಟೇ ಸ್ಪಂದಿಸಿರು, ಅವ್ರ ಮನೆಯವ್ರು ಯಾರು ನಮಗೆ ಸ್ಪಂದಿಸ್ತಿಲ್ಲ. ಸ್ವಲ್ಪ ಆಪೋಸಿಟಲ್ಲಿ ಲೈಟ್ ಕೊಡೋಕ್ಕಾಗಲ್ಲ, ಬೇಕಾದ್ರೆ ಕಂಬ ಹೇಳ್ಕೊಂಡು ಹೇಳ್ಕೊಳ್ಳಿ ಹಂಗೆ ಅಂತಂತ ಅವ್ರ ಮಕ್ಕ ಪಕ್ಕದ ಮನೆಗೆ ಇದು ಮಾಡಿರು.
ಹ್ಞೂ ಈಗ ಊರಿಗೂ ನೀವು ಕಟ್ಸಿರ್ತಕ್ಕಂಥ ಮನೆಗೆ ಎಷ್ಟು ದೂರ ಆಗುತ್ತೆ?
ಒಂದು ಇನ್ನೂರು ಮೀಟ್ರು ಮುನ್ನೂರು ಮೀಟ್ರ್ ಅಷ್ಟು ಡಿಸ್ಟೆನ್ಸ್.
ಈ ಮನೆ ಕಡೆ ಎಷ್ಟು ವರ್ಷ ಆಯಿತು?
ಅಲ್ಲಿ ಒಂದು ಎರಡು ವರ್ಷ ಆಯಿತು.
ಎರಡು ವರ್ಷದಿಂದ ಇಲ್ಲಿವರೆಗೂ ನೀವು ಕರೆಂಟಿಂದ ತಗೊಳ್ಳುವಂಥ ವ್ಯವಸ್ಥೆನ ಆಗಲಿ, ಪ ಒಂದು ಯೋಜನೆ ಒಂದು ಪ ಒಂದು ಪ್ರಯ ಇದನ್ನ ಪ್ರಯತ್ನ ಮಾಡಲೇ ಇಲ್ವಾ?
ಮಾಡಲ್ಲ ಅಣ್ಣ.
ಹ್ಞೂ ಹ್ಞೂ
ಮಾಡ್ದೆ ಒಂದು ಇಬ್ಬರು ಮಾರು ಹೇಳ್ದೆ, ಹಿಂಗೆ ಕೆ ಇ ಬಿ ಡಿಪಾರ್ಟ್ಮೆಂಟ್ನಾಗ ಹೇಳಿದ್ದೆ ಲೈನ್ಮ್ಯಾನ್ಗೆ, ಏ ಅಷ್ಟು ಅಮೌಂಟ್ ಆಗುತ್ತಪ್ಪ ಹಂಗೆ ಹಿಂಗೆ ಅಂತ ಬೇಕಾದ್ರೆ ಟೆಂಪ್ರವರಿ ಎಳ್ಕೊಡ್ತೀವಿ ತಾತ್ಕಾಲಿಕ ಅಂತೇಳಿ ನಾನು ಅದನ್ನು ನೆಗ್ಲೆಕ್ಟ್ ಮಾಡ್ಕೊಂಡು ಸುಮ್ಮನಾಗ್ಬಿಟ್ಟಿದ್ದೆ.
ಹ್ಞೂ ಹ್ಞೂ ಸರಿ ಸರಿ, ಓಕೆ. ಇವಾಗ ಖುಷಿನಾ?
ಈಗ ತುಂಬ ಖುಷಿ ಆಗೈತಣ್ಣ.
ಯಾರಿಂದ ನಿಮ್ಮ ಈ ಒಂದು ಕತ್ತಲ ಮನೆಗೆ ಬೆಳಕು ಬಂತು?
ನಮ್ಮ ಕರ್ನಾಟಕ ಜೈ ಭೀಮ್ ಚಳುವಳಿಯ ರಾಜ್ಯಾಧ್ಯಕ್ಷರಾದ ಮತ್ತು ಉಪಾಧ್ಯಕ್ಷರಾದ ಧ್ರುವದಾಸ್ ಅವರಿಂದ ನಮಗೆ ಬಂದಿದೆ.
ಹಾಂ,
ಎಲ್ಲ ಎಲ್ಲರ ಸಹಕಾರನೂ ನಮಗೆ.
ಎಲ್ಲ ಸಂಘಟನೆ ಸಹಕಾರದಿಂದ ನನಗೆ ಬಂದ ಕರ್ನಾಟಕ ಜೈ ಭೀಮ್ ಚಳುವಳಿಯಿಂದ.
ಸೂಪರ್ ಸೂಪರ್ ಸೂಪರ್. ನೀನೊಬ್ಬನೇ ಅಂತಲ್ಲ, ನಮ್ಮ ಸಮುದಾಯದ ಯಾವುದೇ ಒಬ್ಬ ಕಟ್ಟಕಡೆಯ ನಾಗರಿಕ ವ್ಯಕ್ತಿ ಕೂಡ ಕತ್ತಲಲ್ಲಿದ್ದರೂ ಕೂಡ ಅವ್ರಿಗೆ ಬೆಳಕು ಕೊಡೋಂತಹ ಶಕ್ತಿ ತುಂಬುವಂಥ ಕೆಲಸ ನಮ್ಮ ಕರ್ನಾಟಕ ಜೈಭೀಮ್ ಚಳುವಳಿ ಮಾಡೇ ಮಾಡುತ್ತೆ. ಅದಕ್ಕೆ ನಿದರ್ಶನ ಇವತ್ತು ನಿಮ್ಮ ಒಂದು ನಿಮ್ಮ ಮನೆಗೆ ಬೆಳಕು ಬಂದ ಒಂದು ವಿಚಾರ.
ಸರ್ ನಂದಿನಿ.
ನಮ್ಮ ಅಶ್ವಥ್ ಕುಮಾರ್ ಅವರ ಪತ್ನಿ.
ಹಾಂ ಸರ್.
ಏನಮ್ಮ ನಿಮ್ಮ ಮನೆಗೆ ಇವತ್ತು ಕತ್ತಲಿಂದ ಬೆಳಕಿನೆಡೆಗೆ ಅನ್ನೋ ನಾನು ನುಡಿಯುವ ಸತ್ಯ ಆಯ್ತಾ?
ಹಾಂ ಸರ್.
<laughs> ಏನಮ್ಮ ಈ ವಿಚಾರದ ನಿಂಗೆ ಅಭಿಪ್ರಾಯ ಏನಮ್ಮ?
ಅಭಿಪ್ರಾಯ ನಿಜವಾಗ್ಲೂ ತುಂಬ ಕತ್ಲೆ ಮನೇಲಿ ಇದ್ಕೊಂಡು ಅವತ್ತಿಂದ ಕಷ್ಟ ಅನುಭವಿಸ್ತಿದ್ವಿ.
ಓಕೆ.
ಇವತ್ತು ಶಿವಶಂಕರ್ ಅಣ್ಣನಿಂದ ನಿಜವಾಗ್ಲೂ ಬೆಳಕು ಬಂದಿದ್ದು ತುಂಬ ಖುಷಿ ಆಯಿತು.
ಹಾಂ ಹಾಂ
ಮತ್ತು ಧ್ರುವಣ್ಣ, ಉಪಾಧ್ಯಕ್ಷರಾದ ಧ್ರುವಣ್ಣ ಅವರಿಂದನೂ ನಿಜವಾಗ್ಲೂ ಇವರಿಬ್ಬರು ಸಹಕಾರ ಇರ್ ಇರೋವತ್ತಿಗೆ ಇವತ್ತು ನಮ್ಮ ಮನೆಗೆ
ಕೇಳಿ ಸರ್.
ಅಶ್ವಥ್.
ಅಣ್ಣ,
ಬೆಳಕು ಬಂತು.
ಹಾಂ,
ಅವ್ರ ಋಣ ನಿಜವಾಗ್ಲೂ ರಕ್ತ ಹಂಚ್ಕೊಂಡು ಹುಟ್ಟಿದವರು ನಮಗೆ ಕಷ್ಟ ಸುಖಕ್ಕೆ ಆಗಲಿಲ್ಲ, ಗುರ್ತಿಲ್ಲ, ಪರಿಚಯ ಇಲ್ಲ ಅಂಥವ್ರು ನಮಗೆ ಸಹಾಯ ಮಾಡಿದ್ದಾರೆ ಅಂದರೆ ಎಷ್ಟು Thanks ಹೇಳಿದ್ರು ಪರವಾಗಿಲ್ಲ,
ಏನಪ್ಪ ಇವತ್ತು ನಿಮ್ಮ ಒಂದು ಕುಟುಂಬಕ್ಕೆ ಇವತ್ತು ಬೆಳಕು ಬಂದಿರೋ ದಿನ, ಈ ವಿಚಾರದಲ್ಲಿ ತಮಗೆ ಏನು ಅಭಿಪ್ರಾಯ ಈ ವಿಚಾರದಲ್ಲಿ?
ಸುಮಾರು ಎರಡು ವರ್ಷ ಆಯಿತು ಮನೆಗೆ ಬಂದು.
ಸಾಲದೇ ಇಲ್ಲ ನಿಜವಾಗ್ಲೂ. ಅವ್ರ ಋಣ ತೀರ್ಸೋಕ್ಕಂತೂ ಆಗಲ್ಲ.
ಹ್ಮ್.
ನಾನಂತೂ ಸಾಯೋವರೆಗೂ ಅವ್ರಿಗೆ ಋಣಿಯಾಗಿರ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much sir.
Jai Bhim ಸ್ನೇಹಿತರೆ, ಜೈ ಭೀಮ್. ನಾನಿವತ್ತು ಕರ್ನಾಟಕ ಜೈ ಭೀಮ್ ಚಳುವಳಿಯ ರಾಜ್ಯ ಸಮಿತಿಯ ಉಪಾಧ್ಯಕ್ಷನಾದ ಧ್ರುವರಾಜ್ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ದಿನ ನಮ್ಮ ಕರ್ನಾಟಕ ಜೈ ಭೀಮ್ ಚಳುವಳಿಯು ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀಯುತ ಗೌರವಾನ್ವಿತ ಶಿವಶಂಕರ್ ಸರ್ ಅವರ ನೇತೃತ್ವದಲ್ಲಿ ಒಂದು ಕತ್ತಲ ಮನೆಗೆ ಬೆಳಕು ಕೊಡುವಂತಕ್ಕಂಥ ಆಂದೋಲನ ಮಾಡಿದ್ದೀವಿ. ನಮಗೆಲ್ಲ ಖುಷಿ ಪಡೋ ವಿಚಾರ ಇವತ್ತು. ಯಾಕೆ ಅಂತ ಹೇಳಿದ್ರೆ, ಸುಮಾರು ವರ್ಷಗಳ ಕಾಲ ಸತತವಾಗಿ ಎರಡು ವರ್ಷದಿಂದ ನೆಲಮಂಗಲ ತಾಲೂಕು ಸೋಂಪುರ ಹೋಬಳಿ ದಾಸನಹಳ್ಳಿ ಗ್ರಾಮದಲ್ಲಿ ಒಬ್ಬ ಸಾಮಾನ್ಯ ಪ್ರಜೆ ವಾಸ ಮಾಡ್ತಾ ಇರ್ತಾನೆ. ಊರಿಂದ ಅರ್ಧ ಕಿಲೋಮೀಟರ್ ದೂರದಲ್ಲಿ ಒಂದು ಹತ್ತಿರವಾದ ಕಾಡಿನ ಸಮೀಪದಲ್ಲಿ ಅಶ್ವಥ್ ಕುಮಾರ್ ಎಂಬ ನಮ್ಮ ಸಂಘಟನಾ ಕಾರ್ಯಕರ್ತ ಮನೆ ಕಂಡು ವಾಸ ಮಾಡ್ತಾ ಇರ್ತಾನೆ. ಸತತವಾಗಿ ಎರಡು ವರ್ಷದಿಂದ ಕೂಡ ಇಲ್ಲಿನ ನೀರಿನ ವ್ಯವಸ್ಥೆ ಆಗಲಿ, ಅತಿ ಮುಖ್ಯವಾಗಿ ಒಂದು ಕರೆಂಟಿನ ಬೆಳಕಿನ ವ್ಯವಸ್ಥೆ ಇರೋದಿಲ್ಲ ಇಲ್ಲಿ. ಸತತವಾಗಿ ಎರಡು ವರ್ಷದಿಂದ ಇಲ್ಲಿ ಜೀವನ ಮಾಡ್ಕೊಂಡು ಸಾಗಿಸ್ತಾ ಬರುತ್ತಾ ಆತನ ಒಂದು ಜನ್ಮದಿನದ ಪ್ರಯುಕ್ತ ನಾವು ಆತನಿಗೆ ಶುಭಾಶಯ ಕೋರಲು ಈ ಮನೆಗೆ ಆಗಮಿಸ್ತೀವಿ.
ಅಂತಹ ಸಮಯದಲ್ಲಿ ನಾವು ನೋಡಿದಾಗ ಚಿಂತಾಜನಕ ಸ್ಥಿತಿ ಏನಂತಂದರೆ, ಈ ಮನೆಯಲ್ಲಿ ಕರೆಂಟ್ ಇರೋದಿಲ್ಲ, ಬೆಳಕಿರೋದಿಲ್ಲ. ಒಬ್ಬ ಭಾರತೀಯ ಪ್ರಜೆ, ಅದರಲ್ಲೂ ಇಂತಹ ಆಧುನಿಕ ಬದುಕಿನಲ್ಲಿ ಬದುಕ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕ ಪ್ರಜೆಯು ಕೂಡ ಮೂಲಭೂತ ಸೌಕರ್ಯದಿಂದ ವಂಚಿತ ಆಗಬಾರ್ದು ಅಂತ ಸಂವಿಧಾನದಲ್ಲಿ ಎಲ್ಲ ಲಿಖಿತ ರೂಪದಲ್ಲಿದೆ. ಅಂತಹ ಒಂದು ಲಿಖಿತ ರೂಪದ ಸಂವಿಧಾನ ಕೊಟ್ಟರೂ ಕೂಡ, ಆ ಸಂವಿಧಾನ ಇದ್ರೂ ಕೂಡ ನಮಗೆ ಸಂವಿಧಾನದ ಕೆಲವೊಂದು ಯೋಜನೆಗಳು ನಮಗೆ ಪಡೆಯೋಕ್ಕಾಗ್ತಾರೆ. ಇನ್ನೂ ಕೂಡ ಸುಮಾರು ಜನ ಇಂತಹ ಸ್ಥಿತಿನಲ್ಲಿ ಇರ್ತಾರೆ. ಅದರಲ್ಲೂ ಕೂಡ ನಮ್ಮ ಕಾರ್ಯಕರ್ತನಾದ ಅಶ್ವಥ್ ಕೂಡ ಒಬ್ಬನಾಗಿರ್ತಾನೆ. ಇಂತಹ ಒಂದು ಸ್ಥಿತಿನಲ್ಲಿ ಬ ಬದುಕ್ತಕ್ಕಂತಹ ನಮ್ಮ ಅಶ್ವಥ್ ಕುಮಾರ್ ಅವರನ್ನು ಕೇಳಿದಾಗ, ಏನ್ಕಪ್ಪ ಎರಡು ವರ್ಷದಿಂದ ನೀನು ಒಂದು ಕರೆಂಟಿನ ವ್ಯವಸ್ಥೆ ತಗೊಂಡಲ್ಲ, ಈ ರೀತಿ ಬದುಕ್ತಾ ಇದ್ದಾಗ, ಅಣ್ಣ ನಾನು ತುಂಬ ಕಡೆ ನಾನು ಪ್ರಯತ್ನ ಪಟ್ಟಿದ್ದೀನಿ, ಯಾರು ಕೂಡ ನಾನು ಸಹಾಯ ಮಾಡಿಲ್ಲ. ಆಮೇಲೆ ಅಕ್ಕಪಕ್ಕದನ್ನು ವಿಚಾರಿಸಿದೆ, ಅಟ್ಲೀಸ್ಟು ನಿಮ್ಮ ಅಕ್ಕಪಕ್ಕ ಇರ್ತಕ್ಕಂಥ ಕಂಬಗಳಲ್ಲಿ ನಾನು ಒಂದು ಸಣ್ಣ ಪುಟ್ಟದ ರೂಪದಲ್ಲಿ ಒಂದು ಲೈನು ವ್ಯವಸ್ಥೆ ಮಾಡಿಕೊಂಡು ಮನೆಗೆ ಬೆಳಕನ್ನು ತರ್ಕೊಳ್ಳೋ ಒಂದು ವ್ಯವಸ್ಥೆ ಮಾಡ್ತೀನಿ ಅಂದಾಗ ಇಲ್ಲಿ ಅಕ್ಕಪಕ್ಕದಲ್ಲಿ ತುಂಬ ವಿರೋಧ ಮಾಡ್ತಾರೆ. ಇಂತಹ ವಿಚಾರ ನಮಗೆ ನೇರವಾಗಿ ಅವರು ನಮ್ಗೆ ಹಂಚ್ಕೋತಾರೆ. ಇದನ್ನು ಮನಗೊಂಡ ನಮ್ಮ ಗೌರವಾಧ್ಯಕ್ಷರು ಈ ಒಂದು ನಮ್ಮ ಕಾರ್ಯಕರ್ತನಿಗೆ ಕತ್ತಲಿಂದ ಬೆಳಕಿನೆಡೆಗೆ ನಾವು ತರಬೇಕು ಅನ್ನೋ ಒಂದು ಉದ್ದೇಶದಿಂದ ಸಂ ಸಂಬಂಧಪಟ್ಟ ಎಲ್ಲ ಇಲಾಖೆಗಳಾಗಲಿ, ಗ್ರಾಮ ಪಂಚಾಯತಿ ಬಿ ಡಿ ಒ ಆಗಲಿ, ನಮ್ಮ ಕೆ ಇ ಬಿ ಇಲಾಖೆಯ ಎ ಇ ಆಗಲಿ, ಜೆ ಇ ಆಗಲಿ, ಎಲ್ಲರೂ ಕೂಡ ಫೋನಿನ ಮುಖಾಂತರ ಹಾಗೂ ನೇರವಾಗಿ ನಾವು ಖುದ್ದಾಗಿ ಭೇಟಿ ಮಾಡಿ, ತದನಂತರ ಇಲ್ಲಿ ನಾವೆಲ್ಲ ಸೇರಿ ಈತನ ಊರಿಗೆ, ಈತನ ಮನೆ ಹತ್ರ ನಾವು ಕರೆಸ್ಕೊಂಡು ಈತನಿಗೆ ಏನು ಮೂಲಭೂತ ಸೌಕರ್ಯದಿಂದ ಸೌಕರ್ಯದ ವಂಚಿತನಾಗಿರ್ತಾನೆ ಎಲ್ಲ ವಿಚಾರವನ್ನು ನಾವು ನೇರವಾಗಿ ನಾವು ಆತ ಅವರಿಗೆ ನಾವು ಪ್ರತಿರೂಪಿಸ್ತೀವಿ. ಇದನ್ನು ಮನಗೊಂಡ ಎಲ್ಲ ಅಧಿಕಾರಿಗಳು ಮುಂದಿನ ದಿನಗಳಲ್ಲಿ ನಾವು ನೀವು ಹೇಳಿದಾಗೆ ಈತನಿಗೆ ಒಂದು ಮೂಲಭೂತ ಸೌಕರ್ಯ ಕೊಡತಕ್ಕ ವ್ಯವಸ್ಥೆ ಮಾಡ್ತೀವಿ ಅಂತ ನಮಗೆ ಒಂದು ನಂಬಿಕೆ ಮಾತನ್ನು ಹಾಡ್ಬಿಟ್ಟೋಗಿರ್ತಾರೆ. ಅಲ್ಲಿವರೆಗೂ ಈ ಒಂದು ಮನೆಯ ಸ್ಥಿತಿ ತುಂಬ ಕತ್ತಲಿಂದ ಬಳ ಬಳತಿದ್ದಾಗ ಇದನ್ನು ಹರಿತ ನಮ್ಮ ಕರ್ನಾಟಕ ಜೈ ಭೀಮ್ ಚಳುವಳಿಯ ಗೌರವಾಧ್ಯಕ್ಷ ಅಂತ ಶಿವಶಂಕರ್ ಅವರು ತಮ್ಮ ಸ್ವಂತ ಖರ್ಚಿನಲ್ಲಿ ಈ ಮನೆಗೆ ಬೆಳಕನ್ನು ಕೊಡುವ ಸಲುವಾಗಿ ಒಂದು ಸೋಲಾರ್ ವ್ಯವಸ್ಥೆಯನ್ನು ಮಾಡಿ ಈ ಒಂದು ಕತ್ತಲ ಮನೆಯನ್ನು ಬೆಳಕೊಟ್ಟಿದ್ದಾರೆ. ಇಂತಹ ನೂರಾರು ಮನೆಗಳಿಗೆ ನಮ್ಮ ಒಂದು ಜೈ ಭೀಮ್ ಚಳುವಳಿಯಿಂದ ಬೆಳಕು ಸಿಗಲಿ ಅಂತ ಹಾರೈಸುತ್ತಾ, ಇಂತಹ ನೂರಾರು ಕುಟುಂಬಗಳು ಇರ್ತವೆ, ಅವ್ರಿಗೆ ನಾವು ಮುಂದಿನ ದಿನಗಳಲ್ಲಿ ನಾವು ಪ್ರತಿರೂಪವಾಗಿ ನಾವು ನಾವು ಅವ್ರಿಗೆ ಸಹಕಾರ ನೀಡ್ತೀವಿ ಅಂತ ಹೇಳ್ತಾ, ಇವತ್ತು ಈ ಮನೆಗೆ ಬೆಳಕು ಕೊಟ್ಟಂತಹ ಕರ್ನಾಟಕ ಜೈ ಭೀಮ್ ಚಳುವಳಿಯ ಅಧ್ಯಕ್ಷರಂತಹ ಶಿವಶಂಕರ್ ಸರ್ಗೆ ನಾವು ಅನಂತಪೂರ್ವ ಭೀಮ ನಮನಗಳನ್ನು ಸಲ್ಲಿಸ್ತಾ ಇದ್ದೀವಿ. ಜೈ ಭೀಮ್ ಸ್ನೇಹಿತರೆ, ಜೈ ಭೀಮ್.
ನೋಡಿ ಸ್ನೇಹಿತರೆ, ಈಗ ಸುಮಾರು ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷ ಟೈಮು ತಾವು ನೋಡ್ಬೋದು.
ಏನು ಈ ದಾಸನಹಳ್ಳಿ ಕಾಲೋನಿ, ಸೋಂಪುರ ಹೋಬಳಿ, ನೆಲಮಂಗಲ ತಾಲೂಕಿನ ನಮ್ಮ ಸಂಘಟನಾ ತಾಲೂಕು ಉಪಾಧ್ಯಕ್ಷರಾದ ನೆಲಮಂಗಲ ತಾಲೂಕು ಉಪಾಧ್ಯಕ್ಷರಾದ ಅಶ್ವಥ್ ಅವ್ರ ಮನೆಗೆ ಸುಮಾರು ಎರಡು ವರ್ಷಗಳಿಂದ ಕ ಎರಡು ವರ್ಷಕ್ಕಿಂತಲೂ ಸುಮಾರು ಪಾಪ ಅವ್ರ ಮನೆಗೆ ಕರೆಂಟು ಅನ್ನೋದೇ ನೋಡಿರಲಿಲ್ಲ, ಬೆಳಕು ಅನ್ನೋದೇ ನೋಡಿರಲಿಲ್ಲ. ಇಲ್ಲಿ ಸುಮಾರು ಸತಿ ಎಳ್ಸಕ್ಕೆ ಬಂದಾಗ ಕೂಡ, ಕರೆಂಟನ್ನು ಎಳ್ಸಕ್ಕೆ ಬಂದಾಗ ಕೂಡ ಇಲ್ಲಿ ಅಕ್ಕಪಕ್ಕದವರೆಲ್ಲ ಸಿಕ್ಕಾಪಟ್ಟೆ ಅಡ್ಡಿ ಉಂಟು ಮಾಡಿದರು. ಹಾಗಾಗಿ ನಾವು ಸಂಬಂಧಪಟ್ಟಂಗೆ ಇವ್ರ ಮನೆ ಹತ್ರ ಒಂದು ಬೀದಿ ದೀಪ ಹಾಕ್ಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಸಂಬಂಧಪಟ್ಟ ನಮ್ಮ ಸೋಂಪುರ ಎ ಡಬಲ್ ಇ ಶ್ರೀನಿವಾಸ್ ಅವ್ರು ಭೇಟಿ ಮಾಡಿದ್ದು, ಮತ್ತು ಇಲ್ಲಿ ಮರಳಕುಂಟೆಯ ಪಂಚಾಯತಿ ಅಭಿವೃದ್ಧಿನ ಭೇಟಿ ಮಾಡ್ದೋ. ಭೇಟಿ ಮಾಡಿ ಇಲ್ಲಿ ಒಂದ್ಸರಿ ವಿಸಿಟ್ ಕೊಡಿಸಿದಾಗ ಇವ್ರ ಮನೆ ವಾಸ್ತವಿಕತೆ ನೋಡಿ ಅವ್ರ ಅಧಿಕಾರಿಗಳು ತುಂಬ ನೋವು ಪಟ್ಕೊಂಡ್ರು. ಹಾಗಾಗಿ ಇಲ್ಲಿಂದ ಏನಿಲ್ಲ, ಸುಮಾರು ಒಂದು ಎಂಬ ಎಂಬತ್ತಡಿ ಡಿಸ್ಟೆನ್ಸಲ್ಲಿ ಒಂದು ಕಂಬ ಇದೆ. ಆ ಕಂಬದವರು ಪಕ್ಕ ಪಕ್ಕದ ಮನೆಯವರು, ಅವರು ಕೂಡ ನಮ್ಮ ಕ್ಯಾಟಗರಿ ಆಗಿ ಒಂದು ಸಹಾಯ ಮಾಡಲಿಲ್ಲ. ಆದ್ದರಿಂದ ಇವತ್ತು ನಾವೆಲ್ಲ ಕರ್ನಾಟಕ ಜೈ ಭೀಮ್ ಚಳುವಳಿಯಿಂದ ಒಂದು ಈ ಈ ಒಂದು ನೊಂದಂಥ ಮನೆಗೆ, ಏನು ಕರೆಂಟಿನ ವ್ಯವಸ್ಥೆ ಇಲ್ಲದಂಥ ಮನೆಗೆ ಇವತ್ತು ನಾವು ಸೋಲಾರ್ ದೀಪವನ್ನು ನಾವು ಕೊಡಿಸಿದ್ದೀವಿ. ಹೀಗೆ ಮುಂದೆ ಈ ರೀತಿ ನೂರಾರು ನಾವು ಸಮಾಜ ಸೇವೆಯನ್ನು ಮಾಡ್ತೀವಿ ಅನ್ನೋದ್ರ ಮೂಲಕ ಈ ವಿಡಿಯೋ ಮುಖಾಂತರ ಎಲ್ಲರಿಗೂ ಕೂಡ ತಲುಪಲಿ ಅನ್ನೋದು ನಮ್ಮ ಆಶಯ ಅಷ್ಟೇ. ಹಾಗಾಗಿ ಇವತ್ತು ಅವ್ರ ಮನೆಗೆ ಬುಟ್ಟಿ ದೀಪ, ಈ ಕ್ಯಾಂಡ್ಲನ್ನು ಹಚ್ಚಿ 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 ಪಾಪ ಅವ್ರ ಮಲಗದಾಗೆಲ್ಲ ಹಿಂಗೆ ಸೀನ್ದಾಗೆಲ್ಲನೂ ಕಪ್ಪು ಕಪ್ಪು ಮಸಿ ಬರ್ತಾ ಇತ್ತಂತೆ. ನಾವು ಕೇಳ್ಬಿಟ್ಟು ಭಾಳ ನೋವಾಯ್ತು ನಮಗೆ. ಹಾಗಾಗಿ ಏನೇನಕ್ಕೋ ನಾವೆಲ್ಲ ಸುಮಾರು ಹಣನ ವ್ಯಯ ಮಾಡ್ತೀವಿ. ಹಾಗಾಗಿ ಈ ಥರದೊಂದು ಮನೆಗೊಂದು ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವೊಂದು ಈ ಒಂದು ಸೋಲಾರ್ ದೀಪವನ್ನು ಅಳವಡಿಸಿದ್ದೀವಿ. ಹಾಗಾಗಿ ನಮ್ಮ ಪದಾಧಿಕಾರಿಗಳು, ನಮ್ಮ ರಾಜ್ಯ ಉಪಾಧ್ಯಕ್ಷರಾದ ಧ್ರುವರಾಜ್ ಅವರು ಮತ್ತು ನಮ್ಮ ತಾಲೂಕು ಅಧ್ಯಕ್ಷರಾದ ಕೃಷ್ಣಪ್ಪ ಅವರು ಮತ್ತು ಎಲ್ಲ ಪದಾಧಿಕಾರಿಗಳು ಸೇರಿ ಮಾತಾಡಿ ನಾವು ಇವತ್ತು ಈ ಮನೆಗೆ ಒಂದೊಂದು ಸೌಲಭ್ಯನ ಕಲ್ಪಿಸ್ಕೊಡ್ತಾ ಇದ್ದೀವಿ. ಈ ಕೀರ್ತಿ ನಮ್ಮ ಕರ್ನಾಟಕ ಜೈ ಭೀಮ್ ಚಳುವಳಿ ಸಲ್ತದೆ. ಜೈ ಭೀಮ್.
ಜೈ ಭೀಮ್. ಸರ್, ಆಮೇಲೆ ಇನ್ನೊಂದು ವಿಚಾರ, ಇವತ್ತೇನೋ ನೊಂದ ಒಂದು ಈ ಬೆಳಕು ವಂಚಿತರಿಗೆ ಇವತ್ತು ಆ ಒಂದು ಕತ್ತಲು ಮನೆಗೆ ಬೆಳಕು ಕೊಟ್ಟಿದ್ದೀರಾ. ಇದು ತಾತ್ಕಾಲಿಕ ವ್ಯವಸ್ಥೆ. ಶಾಶ್ವತವಾಗಿ ಈ ಒಂದು ಬೆಳಕಿನ ವ್ಯವಸ್ಥೆನ ಯಾವಾಗ ಕಲ್ಪಿಸ್ಕೊಡ್ತೀರಾ ಅಂತ ತಮ್ಮ ನಿರ್ಣಯ ಇದೆ?
ಇಲ್ಲ, ಮುಂದಿನ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ನಾವು ಚರ್ಚೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ನಾವು ಈ ವ್ಯವಸ್ಥೆನ ಕಲ್ಸ್ಬೇಕು, ಕಲ್ಪಿಸೇ ಕಲ್ಪಿಸ್ತೀವಿ. ಯಾಕೆಂದರೆ ಇವತ್ತು ಎಳಸಲ್ಲ ಕರೆಂಟು ಹಂಗೆ ಹೇಗೆ ಅಂತಾರಲ್ಲ, ಅವರು ಕೂಡ ಇನ್ನೊಬ್ಬರ ಜಮೀನ್ ಮೇಲೆ ಹಾದು ಬಂದಿರ್ತಾರೆ ಕಂಬ. ಕರೆಂಟನ್ನು, ಗಾಳಿನ, ಮಳೆನ, ಸಿಡ್ಲು ಗುಡುಗನ್ನು ತಡೆಯೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಮ್ಮ ಕರ್ನಾಟಕ ಜೈ ಭೀಮ್ ಚಳುವಳಿನೂ ತಡೆಯೋಕ್ಕೆ ಸಾಧ್ಯನೇ ಇಲ್ಲ. ನಾವು ಮಾಡೇ ಮಾಡ್ತೀವಿ ಅನ್ನೋ ಒಂದು ಸೂಚನೆನ ಇವತ್ತು ನಾವು ಭರವಸೆಯನ್ನು ಕೊಡ್ತಾ ಇದ್ದೀವಿ ಕುಟುಂಬಕ್ಕೆ.
ಧನ್ಯವಾದಗಳು ಸರ್, ತುಂಬ ಧನ್ಯವಾದಗಳು.
Thank you. Jai Bhim sir.